ಹಾಯ್ ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋದಲ್ಲಿ ಎರಡು ಬಾತುಕೋಳಿ ಮರಿಗಳನ್ನ ಸಾಕ್ತಾಯಿದ್ದೀನಿ. ಅವುಗಳನ್ನ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಬಾತುಕೋಳಿಗಳ ಸಾಕಣೆಗೆ ಅವಕ್ಕೆ ಅನುಕೂಲ ಆಗೋ ಥರ ಏನೇನು ಬೇಕು ಅವನ್ನೆಲ್ಲ ವ್ಯವಸ್ಥೆ ಮಾಡ್ಕೊತಾ ಇದ್ದೀನಿ.
ಬೀಜ.
ಏನೋ ಒಂಥರ ಇಂಟ್ರೆಸ್ಟ್ ಆ ಬಾತುಕೋಳಿ ಸಾಕಬೇಕು ಅಂತ. ನನ್ನ ಹಳೆ ಮೈಸೂರು ಕನ್ನಡ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಂದುವರಿಸ್ತೀನಿ. ನೋಡಿ, ಇವೆರಡು ಬಾತುಕೋಳಿ, ಒಂದು ಗಂಡು ಹೆಣ್ಣು ಬಾತುಕೋಳಿನ ಪರ್ಚೇಸ್ ಮಾಡಿದ್ದೆ. ಒಂದು ಜೋಡಿ 300 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿದೆ. ಯಾರೋ ತಮಿಳ್ನಾಡವರು ಬೆಳಗ್ಗೆ ವಾಕ್ ಹೋಗುವಾಗ ಸೇಲ್ ಮಾಡ್ತಾಯಿದ್ರು.
ಬೀಜ ಬಕೆಟಲ್ಲಿ ನೀರು ತರ್ತೀರಾ, ಹಂಗೆ ತರ್ತೀರಾ?
ಸಾಕೋಣ ಅಂತ ಇಂಟ್ರೆಸ್ಟ್ ಆಯ್ತು. ಇವೆಲ್ಲ ಒಂಥರ ಮನೆ ಹತ್ರ ಓಡಾಡ್ತಿದ್ರೆ ಭಾಳ ಖುಷಿಯಾಗುತ್ತೆ.
ಹ್ಞೂ.
ಅದಕ್ಕೆ ಸಾಕೋಕ್ಕೋಸ್ಕರ ಎರಡು ಮರಿಗಳನ್ನ ಕೊಂಡ್ಕೊಂಡಿದ್ದೀನಿ. ಅವಕ್ಕೆ ಟೈಮ್ ಇದ್ದಾಗ ಆ ಗುಂಡೀಲಿ ಈಜಾಡೋಕ್ಕೆ ಬಿಡೋಕ್ಕೋಸ್ಕರ ಒಂದು ಗುಂಡಿ ತೋಡಿದ್ದೀನಿ.
ಅಲ್ಲ, ಈಗ ಪ್ಲಾಸ್ಟಿಕ್ ತಾಂಬನ್ನಿ. ಈಗ ಹಾಸು ಎರಡು ಬಕೆಟ್ ನೀರು ಏನ?
ಗುಂಡಿ ತೋಡಿ ಮಣ್ಣೆಲ್ಲ ತೆಗೆದು ರೆಡಿ ಮಾಡಿದ್ದೀನಿ.
ಹಾಂ.
ಅವೆರಡಕ್ಕೆ ನೀರು ಬಿಡೋಣ ಆಮೇಲೆ ಈಜಾಡೋಕ್ಕೆ ಅಂತ ಈ ಗುಂಡಿನ ಮಾಡಿದ್ದೀನಿ ನಾನು.
ಯಾಕೆ? ಅಲ್ಲ, ಪ್ಲಾಸ್ಟಿಕ್ ಮ್ಯಾಗ ಹುಯ್ತೀವಲ್ಲ.
ಈ ಗುಂಡಿ ಮಾಡಿದ್ದೀನಿ.
ಅಲ್ಲ, ತಾಂಬರ್ತೀನಿ ಹಂಗಾರೆ ನಾವು.
ಅವೆರಡು ಇಳಿದು ಅವಕ್ಕೆ ಏನೋ ಒಂಥರ ಖುಷಿಯಾಗ್ಬಿಟ್ಟಿದೆ ಈ ಮಣ್ಣಲ್ಲಿ ಆಟ ಆಡೋಕ್ಕೆ ಬಂದ ತಕ್ಷಣ.
ಇಲ್ಲಿಲ್ವಾ ಅದು?
ಮೊದಲೆಲ್ಲ ಬಾಕ್ಸ್ ಒಳಗೆ ಕೂಡಾಕಿದ್ದೆ, ಈಗ ಮಣ್ಣಲ್ಲಿ ಆಟ ಆಡೋಕ್ಕೆ ಬರ್ತಿದ್ದ ತಕ್ಷಣ ಭಾಳ ಖುಷಿಯಾಗ್ಬಿಟ್ಟಿದೆ ಅವಕ್ಕೆ.
ಹ್ಞೂ.
ಅವು ಇಳಿದು ಆ ಮಣ್ಣೆಲ್ಲ ಅಗ್ದಿರೋ ಜಾಗದಲ್ಲಿ ಇರುವೆ, ಸಣ್ಣ ಸಣ್ಣ ಏನಾರು ಗೆದ್ದಲೆ ಹುಳ ಏನಾರು ಸಿಕ್ಕಿದ್ನೆಲ್ಲ ಹಿಡ್ಕೊಂಡು ತಿಂತಾ ಇದ್ದಾವೆ ಅವು ಎರಡು.
ಹ್ಞೂ. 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 ಆಗುತ್ತೆ.
ಜಸ್ಟ್ 10 ದಿನದ ಮರಿಗಳಿವೆ ಎರಡುವೆ.
ಅವಕ್ಕೆ ಹಿಂಗೆ ಮಣ್ಣಲ್ಲಿ ಆಟ ಆಡ್ಬೇಕು ಕಣ್ರಜ್ಜಿ, ಮಣ್ಣಲ್ಲಿ ಆಟ ಆಡಿದ್ರೆ.
10 ದಿನದ ಮರಿಗೆ 300 ರೂಪಾಯಿ ತಗೊಂಡ ಪುಣ್ಯಾತ್ಮ.
ಹ್ಞೂ, ಇರುವೆಲ್ಲ ತಿಂತಿದ್ದಾವೆ.
ಒಂದು ದಿನದ ಮರಿಗೆ 20 ರೂಪಾಯಿ ಅಂತ ಇವನು 10 ದಿನದ ಮರಿಗೆ 300 ರೂಪಾಯಿ ತಗೊಂಡ ಆಶ್ಚರ್ಯ ಆಗೋಯ್ತು ಎರಡಕ್ಕೆ. ನೋಡಿ, ಮರಿಗಳು ಚೆನ್ನಾಗಿದ್ದಾವೆ. ನನಗೇನೋ ಒಂಥರ ಇಂಟ್ರೆಸ್ಟು ಈ ಬಾತುಕೋಳಿಗಳು, ಕುರಿ ಸಾಕಣೆ ಫಾರ್ಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅದು ಸೋರುತ್ತೆ. ಹ್ಞೂ, ಸೋರುತ್ತೆ.
ಅದ್ರ ಜೊತೆಗೆ ಇದನ್ನೂ ಮಾಡ್ತೀನಿ, ಇವನ್ನೂ ಸಾಕ್ತೀನಿ. ಜೊತೇಲಿ ಓಡಾಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ ಇವು, ಅದಕ್ಕೋಸ್ಕರ ಮಾಡಿದ್ದೀನಿ. ಇದು ಫಾರ್ಮ್ಗಳಲ್ಲೇ ಸಾಕಂಥ ಬಾತುಕೋಳಿ. ಕೆಲವರು 100 200 ಮಾಡ್ಕೊಂಡು ಫಾರ್ಮ್ಗಳಲ್ಲಿ ಸಾಕ್ತಾರೆ. ನಮ್ಮ ಕರ್ನಾಟಕದಲ್ಲಿ ಇದ್ರ ಡಿಮ್ಯಾಂಡ್ ಹೇಗಿದೆ ಅಂತ ಗೊತ್ತಿಲ್ಲ. ಯಾರಾದರೂ ಇದನ್ನು ಮಾಂಸಕ್ಕಾಗಿ ಇದನ್ನು ಹೋಲ್ಸೇಲಾಗಿ ಪರ್ಚೇಸ್ ಮಾಡ್ತಾರೆ, ಆ ರೀತಿ ಕಾಂಟ್ಯಾಕ್ಟ್ ಇದ್ದರೆ ಅವರು ಈ ವಿಡಿಯೋದಲ್ಲಿ ಒಂದು ಕಮೆಂಟ್ ಹಾಕಿ. ನಾನು ಇದೊಂದು ಫಾರ್ಮ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಬಾತ್ಕೋಳಿ ಫಾರ್ಮು ಸಾಕಣೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ, ಎಲ್ಲಿ ಹೇಗೆ ಬಿಸ್ನೆಸ್ ನಡೀತಾ ಇದೆ ಅಂತ ಗೊತ್ತಿದ್ದರೆ ಅದು ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಇವೆರಡು ಒಂದು 10 ನಿಮಿಷ ಅಲ್ಲೇ ಆಟ ಆಡೋದು. ಇದು ಬೆಕ್ಕಿನ ಕಾಟ ಜಾಸ್ತಿ ಇವಕ್ಕೆ. ಬೆಕ್ಕು ಬಂದು ಕಡಿತವೆ ಅಂತೇಳಿ ಸೀದಾ ಬಾಕ್ಸಿಗೆ ತಗೊಂಡು ಹಾಕ್ಕೊಂಡು ಒಳಗೋಗಿ ತಗೊಂಡು ಇಟ್ಕೊತೀನಿ. ಎಲ್ಲ ಅಲ್ಲಿ ಸ್ವಲ್ಪ ಹುಲ್ಲೆಲ್ಲ ಮೇಯ್ದು, ಹುಲ್ಲೊಳಗೆಲ್ಲ ಆಟ ಆಡಿದು, ಹುಲ್ಲೊಳಗೆಲ್ಲ ಮೇಯ್ದು ಏನೋ ಏನು ಸಿಗುತ್ತೆ ಅದನ್ನು ತಿಂತವೆ. ಹಸಿರು ಹುಲ್ಲು ತಿಂತವೆ, ಅಕ್ಕಿ ನುಚ್ಚು ಹಾಕಿದ್ರು ತಿಂತವೆ, ಏನು ಹಾಕಿದ್ರು ತಿಂತವೆ. ಒಂಥರ ಸಾಫ್ಟ್ ಪ್ರಾಣಿ ಇವು ಒಂಥರ.
ನೋಡಿ, ಇದು ಡಬ್ದೊಳಗೆ ಬಿಟ್ಕೊಂಡಿದ್ದೀನಿ ನಾನು. ಮನೆ ಒಳಗಡೆ ಈ ಬೆಕ್ಕಿನ ಕಾಟ ತಡೆಯೋಕ್ಕಾಗ್ದಲೇ ಮನೆ ಒಳಗಡೆ ಅವಕ್ಕೆ ನೀಟಾಗಿ ಒಂದು ದೊಡ್ಡ
ನೀರು ಬೇರೆ ಕಡೆ, ಅಕ್ಕಿ ಬೇರೆ ಕಡೆ ಇಡಬೇಕು.
ಹೌದಾ?
ರೊಟ್ಟಿನ ಬಾಕ್ಸಲ್ಲಿ ಬಿಟ್ಟು ಅವಕ್ಕೆ ಕುಡಿಯೋಕ್ಕೆ ನೀರು, ಅಕ್ಕಿ ನುಚ್ಚು ಅಷ್ಟು ತಿನ್ಕೊಂಡು
ಅಕ್ಕಿ ತಿಂದು ನುಚ್ಚು ತಿಂದು ಮಾಡ್ತಾರೆ. ಮತ್ತೆ ನೀರು ಸಿಕ್ಕಲ್ಲ ಅವಕ್ಕೆ.
ಹತ್ಲಾಗ ಇಟ್ಟರೆ ಉರುಳಿಸ್ಕೊಂತವೆ ಅಂತ ಈ ಕಡೆ ಮೂಲೆ ಇಟ್ಟಿದ್ದೀನಿ.
ಆರಾಮಾಗಿರ್ಬೇಕು ಅವು ಎರಡು. ಆ ಥರ ಮಾಡಿದ್ದೀನಿ. ರಾತ್ರಿ ಸುಮ್ಮ ಮಲಗ್ತವೆ, ಲೈಟ್ ಆಫ್ ಆಗ್ತಿದ್ದಂಗೆ ಸುಮ್ಮ ಮಲಗ್ತವೆ. ಮತ್ತು ಬಾಕಿ ಅಂತೆ ಸೌಂಡ್ ಮಾಡ್ತಾನೆ ಇರ್ತವೆ, ಕೊಯ್ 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 ಅಂತ ಸೌಂಡ್ ಮಾಡ್ತಾನೆ ಇರ್ತವೆ ಮಾತ್ರ.
ನೀರು ಹತ್ಲ ಇಡೋಣ.
ಏನೋ ಒಂಥರ ಈ ಬಾತುಕೋಳಿ, ಪಕ್ಷಿ, ಪ್ರಾಣಿ ಇವುಗಳೆಲ್ಲ ಮನುಷ್ಯನ ಜೊತೆ ಇದ್ದರೆ ಮನುಷ್ಯನಿಗೂ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ರಿಫ್ರೆಶ್ ಆದಂಗೆ ಆಗುತ್ತೆ.
ಬರ್ತೀನಿ ಕಾರಲ್ಲಿ.
ಇವನ್ನ ನೋಡ್ತಾ ಇದ್ದರೆ, ಇವು ಬೆಳವಣಿಗೆಗಳು ನೋಡ್ತಾ ಇದ್ದರೆ. ನನ್ನ ಅನಿಸಿಕೆ ಆ ಥರ, ನನಗೆ ಆ ಥರ ಅನಿಸಿದೆ, ಅದಕ್ಕೋಸ್ಕರ ಸಾಕ್ತಾಯಿದ್ದೀನಿ. ಏನೋ ಒಂಥರ ಇಂಟ್ರೆಸ್ಟು. ಇದೇನು ತಿನ್ನೋ ಉದ್ದೇಶಕ್ಕೋಸ್ಕರ ನಾನು ಸಾಕ್ತಾಯಿಲ್ಲ. ಅವನ್ನ ಸಾಕಬೇಕು ಅನ್ನೋದು, ಅವನ ಬೆಳವಣಿಗೆ ನೋಡಬೇಕು ಅನ್ನೋದು ಒಂದು ಖುಷಿ. ಮನೆ ಹತ್ರ ಅತ್ಲಾಗಿ ಹಿತ್ಲಿಂದ್ಗಡೆ ಬಿಟ್ಟರೆ ಅಲ್ಲೆಲ್ಲ ಮೇಯ್ಕೊಂಡು ಬರ್ತವೆ. ಸ್ವಲ್ಪ ದೊಡ್ಡವಾದರೆ ಈ ಬೆಕ್ಕಿಗೆ ಎದುರಲ್ಲ, ಅದಕ್ಕೆ ಎದುರಲ್ಲ ಇವು ಬೆಕ್ಕನ್ನೇ ಕಡ್ದಾಕ್ತವೆ, ಕುಕ್ತವೆ ಹಾಕ್ಕೊಂಡು.
ನೀರು ನಾಲ್ಗೆ ನೆನ್ಸ್ಕೊಳಕ್ಕೆ ಅಷ್ಟಕ್ಕೆ ಇರಬೇಕು ಇವಕ್ಕೆ.
ನೀರು ಕುಡಿತಾ ಇದೆ ನೋಡಿ. ನೀರೇನಾದ್ರು ಜಾಸ್ತಿ ಇಟ್ಬಿಟ್ರೆ ರೊಚ್ಚೆ ಮಾಡ್ಕೊಂಬಿಡ್ತಾವೆ ಮಾತ್ರ. ನೀರೆಲ್ಲ ಆಚೆಗೆ ಎಳೆದು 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 ಈ ಭತ್ತದ ಗದ್ದೆ ಕೆಸರು ಇರುತ್ತಲ್ಲ, ಹಂಗೆ ಮಾಡಾಕ್ತವೆ ಇವು.
ಜಾಸ್ತಿ ನೀರು ಕೊಟ್ವಿ ಅಂದರೆ.
ನೀರು ಕುಡಿತಾವೆ, ನೀರು ಗುಟ್ಟುಕ್ಸ್ತವೆ, ಸ್ವಲ್ಪ ಅಕ್ಕಿ ನುಚ್ಚು ತಿಂತವೆ, ಆ ಥರ ಇವು. ಬಾತುಕೋಳಿ ಬಗ್ಗೆ ನಿಮಗೆಲ್ಲ ಏನು ಗೊತ್ತಿದೆ? ನನಗೆ ಇದು ಒಂದು ಈ ಡಕ್ ವಾಕ್ ಅಂತ ನೀವು ನೋಡಿರ್ಬೋದು. ಈ ಬಾತುಕೋಳಿ ನಡುಗೆನೇ ಒಂಥರ ಚೆಂದ. ಅದು ವೈಟಾಗಿರುತ್ತೆ. ತುಂಬ ದೊಡ್ಡದಾದ್ಮೇಲೆ ಅದನ್ನು ಯಾರ ಕೈಗೂ ಸಿಗಲ್ಲ, ಸುಮ್ಮನೆ ನಡ್ಕೊಂಡು ನಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತವೆ. ನೋಡಿ, ಹಿತ್ಲಿಂದ ಬಿಟ್ಟಿದ್ದೀನಿ ನಾನು ಇವನ್ನ. ಹಿತ್ಲತ್ರ ಹಂಗೆ ಅಲ್ಲಿ ಅಡಿಕೆ ಗಿಡದೊಳಗೆ ಬಿಟ್ಟಿದ್ದೆ. ಸ್ವಲ್ಪ ಬಿಸಿಲು ಹೀಟಿಗೆ ಹಂಗೆ ಬೆಚ್ಚಗೆ ಆಗ್ತಿದ್ದಂಗೆ ಮಲ್ಕೊಂಡು ಹಸಿರು ಮೇದ್ವು, ಆ ಕಡೆ ಈ ಕಡೆ ಓಡಾಡೋದು. ಆಮೇಲೆ ಕೈಗೆ ಸಿಗಲ್ಲ ಹಿತ್ಲು ಬಿಡ್ತಿದ್ದ ತಕ್ಷಣ. ಅಕ್ಕಿ ನುಚ್ಚೆಲ್ಲ ಚೆನ್ನಾಗಿ ತಿಂತವೆ ಮಾತ್ರ, ಇರುವೆ ತಿಂದಾಕ್ತವೆ. ಮನೆ ಒಳಗೆ ಯಾವ ಜಿರಳೆ ಗಿರ್ಲೆ ಇದ್ದರೆ ಹೊಡೆದಾಕಿದ್ರೆ ಅದನ್ನ ತಿಂದಾಕ್ತವೆ. ಹಂಗೆ ಇವು ಭಾಳ ಸೂಕ್ಷ್ಮ ಪ್ರಾಣಿ ಅನ್ನಂಗಿದೆ ಇದು. ಆದರೆ ಇದಕ್ಕೆ ನಾನು ತಿಳ್ಕೊಂಡ ಪ್ರಕಾರ ಯಾವುದೇ ಕಾಯಿಲೆ ಗೀಲೆ ಬರಲ್ಲ, ಚಳಿಗೆ ಬಿಸಿಲಿಗೆ ಅಷ್ಟು ಹೆದ್ರಲ್ಲ ಇದು. ಅಷ್ಟು ಚೆನ್ನಾಗಿ ಜೀವನ ಮಾಡುತ್ತೆ. ಕೋಳಿ ಅಷ್ಟೇನು ಸಾಫ್ಟ್ ಅಲ್ಲ ಇದು, ಚೆನ್ನಾಗಿ ಬದುಕುತ್ತೆ. ಆದರೆ ಸ್ವಲ್ಪ ಕ್ಯಾಲ್ಶಿಯಂ ಕೊರತೆ ಆದರೆ ಕಾಲಿಗೆ ಒಂದು ಸಮಸ್ಯೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಅವಕ್ಕೆಲ್ಲ ಏನೋ ತೊಂದರೆ ಆಗ್ದಂಗೆ ಮಾಮೂಲಿ ಫುಡ್ ಹಾಕಿದ್ರೆ ಸಾಕು. ಅನ್ನ, ಬ್ರೆಡ್ ಹಾಕಿದ್ರು ತಿಂತವೆ, ಚಪಾತಿ ಹಾಕಿದ್ರು ತಿಂತವೆ, ಅಕ್ಕಿ ನುಚ್ಚು ಹಾಕಿದ್ರು ತಿಂತವೆ, ಜೋಳದ್ದು ಕೋಳಿ ಫೀಡ್ಸ್ ಏನು ಬರ್ತದೆ ಹಾಕಿದ್ರು ತಿಂತವೆ. ಆಮೇಲೆ ನಾನು ಹಿತ್ಲ ಕಡೆ ಸ್ವಲ್ಪ ಹೊತ್ತು ಅವಕ್ಕೆ ಓಡಾಡ್ಸಾದ್ಮೇಲೆ ಬೋರ್ ಆನ್ ಮಾಡಿ ಒಂದು ಟಬ್ಬಿಗೆ ನೀರು ಬಿಟ್ಟೆ. ಆ ಟಬ್ಬಿಗೆ ನೀರು ಬಿಟ್ಟು ಬಿಡೋಕೆ ಹೋದರೆ ಅವು ಟಬ್ಬಲ್ಲಿ ನಿಲ್ತಾನೆ ಇರಲಿಲ್ಲ. ಮರಿಗಳಲ್ವಾ, ನೀರಿಗೂ ಸ್ವಲ್ಪ ಗಾಬರಿ ಆಗ್ತಾಯಿದ್ವು. ಸ್ವಲ್ಪ ಹೊತ್ತು ಬೇಲಿ ಒಳಗೆ ಓಡಾಡ್ದು. ಎಲ್ಲಿ ಹಾವು ಮುಂಗ್ಸಿ ಇಂಥವು ಹಿಡಿತಾವೋ ಅನ್ನೋ ಭಯ, ಅವನ್ನ ನೋಡ್ಕೊಂಡೇ ಕೂತಿರಬೇಕು, ಕಣ್ಣೊಂದು ಅವ ಮೇಲೆ ಇರಲೇಬೇಕು, ಇಲ್ಲ ಅಂತಂದರೆ ಆಗಲ್ಲ ಇವಕ್ಕೆ. ನೋಡ್ತಾ ಇರ್ಬೇಕು ಅವನ್ನ.
ನೋಡಿ ಎರಡು ಮರಿ ಇವುಗಳು ಒಂದು 30 ದಿನ, 15 ದಿನ, 30 ದಿನ ಮತ್ತು 60 ದಿನಗಳಾದ ತಕ್ಷಣ ಒಂದೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಯಾವ ಥರ ಬೆಳವಣಿಗೆ ಆಗಿದೆ ನಾನು ನೋಡಿ ಈ ವಿಡಿಯೋಗಳದ್ದು. ನೋಡಿ ಇಲ್ಲಿ ಟಬ್ ಒಳಗೆ ಬಿಟ್ಟಿದ್ದೀನಿ. ಟಬ್ ಒಳಗೆ ಬಿಟ್ಟೆ, ಅದು ದೊಡ್ಡದು ನಿಲ್ಲೇ ಇಲ್ಲ. ಇದು ಸ್ವಲ್ಪ ಮರಿ, ಅದಕ್ಕೆ ದಾಟೋಕ್ಕಾಗ್ತಾಯಿಲ್ಲ, ಹಂಗಾಗಿ ಅದ್ರೊಳಗಡೆ ಕೂತ್ಕೊಂಡ್ಬಿಟ್ಟಿದೆ ಅದು. ದಾಟಕ್ಕಂತೂ ಭಾಳ ಶ್ರಮ ಪಡ್ತೈತದು. ಸ್ವಲ್ಪ ಹೊತ್ತು ಮೈಯೆಲ್ಲ ಫ್ರೆಶ್ ಆದಂಗಾಗಲಿ, ಬಿಸಿಲಿತ್ತಲ್ಲ, ಈಜಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅದರಲ್ಲಿ ಬಿಟ್ಟಿದ್ದೆ. ಅದು ದೊಡ್ಡದು ಒಳಕ್ಕೂ ಹೋಗಲ್ಲ, ಹೊರಗಡೆನೂ ಇರಲ್ಲ. ಅದು ನೀರು ಕುತ್ತಿಗೆ ಮುಳುಗ್ಸೋಕ್ಕೆ ನೀರು ಬೇಕು, ಒಳಗಡೆ ಈಜಾಡೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಈಜಾಡಲಿ ಅಂತ ಟಬ್ ಒಳಗೆ ಬಿಟ್ಟಿದ್ದೆ. ಈಜಾಡ್ದು ಆಚೆಗೆ ಹತ್ತದಂಗೆ ಸ್ವಲ್ಪ ಹೊತ್ತು ನೋಡಿದೆ, ಆದರೂ ನಿಲ್ಲಿಲ್ಲ. ಅದು ದೊಡ್ಡದು ಸೀದಾ ಆಚೆ ಬಂತದು. ಈಗ ಅಲ್ಲೇ ಅಡ್ಡಾಡ್ತೈತೆ ನೋಡಿ ಅದು. ಆ ಮರಿನೂ ಹೊರಗೆ ಬಿಟ್ಬಿಡ್ತೀನಿ ಅತ್ಲಾಗೆ. ಮರಿ ಹೊರಗೆ ಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ಮೈ ಒಣಗಿಸ್ಕೊಳ್ಳಿ ಅದು. ಮೈ ಒಣಗಿಸ್ಕೊಂಡಾದ್ಮೇಲೆ ನೀರಂದರೆ ಇವು ಇಷ್ಟ ಅವಕ್ಕೆ, ಆದರೆ ಯಾವಾಗಲೂ ನೀರಲ್ಲಿಲ್ಲ, ಕುತ್ತಿಗೆ ಮುಳುಗಿಸ್ತವೆ, ಇತ್ಲಾಗೆ ಎದ್ದು ಬರ್ತವೆ, ಆ ಥರ ಮಾಡೋದದು. ತೀರಾ ನೀರಲ್ಲೇ ಈಜಾಡ್ಕೊಂಡಿರಲ್ಲ ಇದು ಯಾವಾಗಲೂ, ಆ ಥರ ಪ್ರಾಣಿ ಇದು.
ಈ ಪೈಪ್ ಜಾಸ್ತಿ ಎಳಿಬೇಡಿ.
ಹೇಗಿದೆ ನೋಡಿ, ಬಿಸಿಲಲ್ಲೆಲ್ಲ ಒಣಗಿಸಾದ್ಮೇಲೆ ಮನೆಯೊಳಗೆ ತೊಗೊಂಬಂದೆ, ಡಬ್ಬದೊಳಗೆ ಬಿಟ್ಕೊಂಡೆ, ಒಂದು ರಟ್ಟಿನ ಡಬ್ಬದೊಳಗೆ ಸ್ವಲ್ಪ ಅಕ್ಕಿ ನುಚ್ಚು ಹಾಕಿದ್ದೀನಿ. ಮೈಯೆಲ್ಲ ಒಣಗಿಸ್ಕೊಂಡಿದ್ದಾವೆ, ಆರಾಮಾಗಿ ಕೂತಿದ್ದಾವೆ. ಓಕೆ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಾಯಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಹೀಗೆ ನಂದು ಇನ್ನೊಂದಿದೆ ಟಕಾಟಕ್ ಟ್ರ್ಯಾಕ್ಟರ್ ಯೂಟ್ಯೂಬ್ ಚಾನಲ್ ಅಂತ, ಅದನ್ನೂ ಸಹ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ಕೊಳ್ತಾ ನಾನು ಈ ಮೂಲಕ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹೇಗೆ ಅಕ್ಕಿ ನುಚ್ಚು ತಿಂತವೆ ನೋಡಿ. ಇಷ್ಟೋ ತನಕ ಈಜಾಡೋದು, ಬಿಸಿಲಲ್ಲಿ ಓಡಾಡೋದು, ಸೋತು ಸುಸ್ತಾಗಿ ಮೈಯೆಲ್ಲ ಒಣಗಿಸ್ಕೊಂಡು ಈಗ ಅಕ್ಕಿ ನುಚ್ಚು ತಿನ್ನಕ್ಕೆ ಬಂದಿದೆ.
ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ಇದು ನಮಗೆ ಒಂದೊಂದು ಕಾಮೆಂಟ್ ಹಾಕ್ತಿದ್ರೆ ಒಂದೊಂದು ಬೆಂಬಲ, ಒಂದೊಂದು ಲೈಕ್ ಕೊಡ್ತಾಯಿದ್ರೆ ಒಂದು ಸ್ಫೂರ್ತಿ ಸಿಗುತ್ತೆ ನಮ್ಮ ವೀಡಿಯೋ ಮಾಡೋಕ್ಕೆ.
ಅವಕ್ಕಿನ್ನೂ ಕಣ್ಣಿಗೆ ಬಿದ್ದಿಲ್ಲ ಅಕ್ಕಿ ನುಚ್ಚು.
ಹೀಗೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಮುಂದೆ ಇನ್ನೊಂದು ವೀಡಿಯೋ ಮಾಡ್ತಾಯಿರ್ತೀನಿ. Okay, bye.